ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಗಂಗಾವತಿಗೆ ಹೋಗಿದ್ದೆಲ್ಲ ಫ್ರೆಂಡ್ಸ್, ಇದಕ್ಕಿಂತ ಮುಂಚೆ ವ್ಲಾಗ್ ನೋಡಿದ್ದೀರಲ್ಲ, ಅದಾದಮೇಲೆ ನೆಕ್ಸ್ಟ್ ವಿಡಿಯೋ ನಾನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತು ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡಲಾರ್ದೆ ನೋಡಿ ಫ್ರೆಂಡ್ಸ್, ಅರ್ಥ ಆಗುತ್ತೆ. ಮತ್ತು ನೋಡಿ ಫ್ರೆಂಡ್ಸ್, ನಾವು ಇವಾಗ ಇನ್ನೂ ದಾರಿಯಲ್ಲಿನೇ ಇದ್ದೀವಿ. ಹೋಗ್ತಾ ಹೋಗ್ತಾ ಇಲ್ಲಿ ನೋಡಿ, ಆಂಜನೇಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ದೊಡ್ಡ ಮೂರ್ತಿ ಇದೆ ಇಲ್ಲಿ, ತುಂಬಾ ದೊಡ್ಡದಾಗಿದೆ ನೋಡಿ ಫ್ರೆಂಡ್ಸ್ ಇದು. ಮತ್ತು ನಾವು ಹೋಗುವಾಗ ಇದೇ ದಾರಿಯಿಂದ ಹೋಗಿದ್ವಿ ಫ್ರೆಂಡ್ಸ್, ಮತ್ತು ಬರುವಾಗೂ ಇದೇ ದಾರಿ ಬರುತ್ತಲ್ಲ, ಅವಾಗ ಹೋಗುವಾಗ ನಾನು ಅಲ್ಲಿ ನಮ್ಮ ಇವಾಗ ಕಾರಟಗಿ ಬಂದಿದ್ದೆ ಫ್ರೆಂಡ್ಸ್. ಕಾರಟಗಿ ಅಂದರೆ ಕಾರಟಗಿಯಲ್ಲಿ ಅಲ್ಲಿ ಒಂದು ಬಳೆ ಶಾಪ್ ನೋಡಿದ್ದೆ ಫ್ರೆಂಡ್ಸ್. ಬಳೆ ನನಗೆ ಪ್ಲೇನ್ ಬಳೆ ಅಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ಅದು ನೋಡಿದ್ದೆಲ್ಲ, ಅದಕ್ಕೆ ನಮ್ಮ ಹಸ್ಬೆಂಡ್ ನಾನು ಹೇಳಿದ್ದೆ ನನಗೆ ಬಳೆ ಬೇಕು ಅಂತ ಹೇಳಿ, ಕೊಡಿಸ್ತೀನಿ ಹೋಗುವಾಗ ಅಂತ ಹೇಳಿದರು ಫ್ರೆಂಡ್ಸ್. ಇವಾಗ ಹೋಗ್ತಾ ಇದ್ದೀವಲ್ಲ, ಮತ್ತು ಬಳೆಯನ್ನು ತೊಗೊಳಕ್ಕೋಸ್ಕರ ಮತ್ತೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಶಾಪಿಗೆ. ಯಾವ ಶಾಪ್ ನೋಡಿದ್ದೆ ಅಂದರೆ ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ಬಂತು ಫ್ರೆಂಡ್ಸ್ ಶಾಪು. ಇದೆ ನೋಡಿ ಫ್ರೆಂಡ್ಸು, ಪ್ಲೇನ್ ಬಳೆಗಳು ಶೈನಿಂಗ್ ಆಗಿ ಇರ್ತಾವಲ್ಲ, ಈ ಬಳೆ ನನಗೆ ತುಂಬಾ ಇಷ್ಟ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ. ನಾನು ಈ ಥರ ಬಳೆ ಅಂದರೆ ತುಂಬ ಇಷ್ಟ ಫ್ರೆಂಡ್ಸು. ಹೆಣ್ಮಕ್ಳು ಬಳೆ ಉಡಬೇಕಂತ ಹೇಳ್ತಾರೆ, ಬಟ್ ನಾನು ಬಳೆಗಳು ತುಂಬ ಕಡಿಮೆ ಉಡ್ತೀನಿ, ಯಾವಾಗಾದ್ರೊಮ್ಮೆ ಹಾಕೊಳೋದು. ಆದರೆ ಇವಾಗ ತುಂಬ ಆಸೆ ಆಗ್ತಾಯಿದೆ ಫ್ರೆಂಡ್ಸ್, ಬಳೆಗಳೇ ನೋಡಿದ ತಕ್ಷಣ ನಾನು ಉಟ್ಕೋಬೇಕು ಅಂತ. ಮುಂಚೆ ನಾನು ಹಿಂಗೆ ಹಾಕ್ಕೊತಿದ್ದೆ, ಕಲರ್ಫುಲ್ ಅಂದರೆ ಎಲ್ಲ ಮಿಕ್ಸ್ ಬಳೆ ಹಾಕ್ಕೊತಿದ್ದೆ. ಮದುವೆ ಆದಾಗ, ಮದುವೆ ಆದಮೇಲೆ ಆಮೇಲೆ ಅವಾಗ ಬಳೆ ತೊಡಬೇಕಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಕಂಟಿನ್ಯೂ ಆಗಿ ಆವಾಗ ಉಟ್ಕೊತಿದ್ದೆ. ಅಂದರೆ ಯಾವ ಥರ ಉಟ್ಕೊತಿದ್ದೆ ಅಂದರೆ ಕಲರ್ಫುಲ್ಲಾಗಿ ಮಿಕ್ಸ್, ಎಲ್ಲ ಕಲರ್ ಮಿಕ್ಸ್, ಒಂದು ಐದಾರು ಕಲರ್ ಮಿಕ್ಸ್ ಮಾಡಿ ಹಾಕ್ಕೊತಿದ್ದೆ ಫ್ರೆಂಡ್ಸ್ ಬಳೆ. ಇವಾಗ ಅದೇ ನೆನಪು ಬಂತು, ಅದೇ ಥರ ಇದೆಲ್ಲ ಬಳೆ ಹಾಕ್ಕೋಬೇಕು, ನಾನು ತೊಗೋಬೇಕು ಅನ್ನೋ ಥರ ಮನಸ್ಸು ತುಂಬಾ ಉಟ್ಕೋಬೇಕು ಅನ್ನೋ ಥರ ಆಗ್ತಾಯಿತ್ತು. ಅದಕ್ಕೋಸ್ಕರ ಮತ್ತೆ ನಾನು ಬಳೆ ಬೇಕಂತ ಹೇಳಿದ್ದೆ. ಇವಾಗ ತೊಗೊಳಕ್ಕೆ ಬಂದೀನಿ ನೋಡಿರಿ. ಅದೇ ಕಲರ್ ಚಾಯ್ಸ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ನೋಡಿ, ಇವೆರಡು ಕಲರ್ ಚಾಯ್ಸ್ ಮಾಡಿದ್ನಲ್ಲ, ಇನ್ನೂ ಒಂದು ಮೂರು ಕಲರ್ ಚಾಯ್ಸ್ ಮಾಡೀನಿ ಫ್ರೆಂಡ್ಸ್. ಅದೇ ಕಲರ್ ಚಾಯ್ಸ್ ಮಾಡಿಂದ ಸೆಟ್ ಮಾಡ್ತಾಯಿದ್ದಾರೆ ನೋಡಿರಿ ಬಳೆ. ಅಂದರೆ ಈ ಥರ ಬಳೆ ಹಾಕ್ಕೊಂಡಿದ್ರೆ ಫ್ರೆಂಡ್ಸ್ ಡೈಲಿ ಯೂಸಿಗೆ ಚೆನ್ನಾಗಿರುತ್ತೆ. ಎಲ್ಲ ಡ್ರೆಸ್ಸಿಗೂ ಚೆನ್ನಾಗಿ ಸೆಟ್ ಆಗುತ್ತೆ ಫ್ರೆಂಡ್ಸ್. ಎಲ್ಲ ಯಾವುದೇ ಡ್ರೆಸ್ ಉಟ್ಕೊಳ್ಳಿ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಅದಕ್ಕೋಸ್ಕರ ಮತ್ತು ನಾನು ಇದೇ ಥರ ಹಾಕ್ಕೊಳ್ಳೋದು ಬಳೆ ಉಟ್ಕೊಂಡ್ರೆ ಡೈಲಿ ಯೂಸಿಗೆ ಇದೇ ಈ ಥರ ಇಷ್ಟ ನನಗೆ. ಅದು ಚುಕ್ಕಿ ಬಳೆ ಆ ಥರ ಹೇಳ್ತಾರಲ್ಲ ಫ್ರೆಂಡ್ಸ್, ಆ ಥರ ಎಲ್ಲ ಇಷ್ಟ ಇಲ್ಲ ನನಗೆ. ಪ್ಲೇನ್ ಬಳೆ ಮತ್ತು ಶೈನಿಂಗ್ ಬಳೆಗಳು ಇಷ್ಟ ನನಗೆ. ನೋಡಿ, ಇವಾಗ ಹಾಕ್ಕೊತಾ ಇದ್ದೀನಿ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಎಷ್ಟು ದಿನ ಆಯಿತು ನಾನು ಒಂದೊಂದೇ ಬಳೆ ಹಾಕ್ಕೊತಿದ್ದೆ, ಇವತ್ತು ಇಷ್ಟೊಂದು ಬಳೆ ಹಾಕ್ಕೊತಾ ಇದ್ದೀನಿ ತುಂಬ ದಿನ ಆದಮೇಲೆ. ತುಂಬ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್.
ಹೆಣ್ಮಕ್ಳಿಗೆ ಇದು ಬಳೆ ಅನ್ನೋದು ಫ್ರೆಂಡ್ಸ್ ತುಂಬಾ ಇಷ್ಟ ಇರುತ್ತೆ. ಇನ್ನೊಂದು ಗಂಡ ಹಸ್ಬೆಂಡ್ ಏನು ಕೊಡಿಸಿಲ್ಲ ಅಂದ್ರೂ ಒಂದು ಬಳೆ ಒಂದು ಹೂವು ಕೊಡಿಸಿದ್ರೆ ತುಂಬಾ ಖುಷಿ ಪಟ್ಬಿಡ್ತಾರೆ ಫ್ರೆಂಡ್ಸ್. ನನಗಂತೂ ಇವಾಗ ನಮ್ಮ ಹಸ್ಬೆಂಡ್ ಅದು ಕೇಳಿದ ತಕ್ಷಣ ಹ್ಞೂ ಅಂತ ಹೇಳಿ ಇವಾಗ ನನಗೆ ಇದು ಬಳೆ ಕೊಡಿಸಿದ್ದಾರೆ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ನೋಡಿ. ಮತ್ತು ಇದು ಬಳೆ ಹಾಕೊಂಡಿದ ನಂತರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಕೈ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದು ಬಳೆ ಹಾಕ್ಕೊಂಡಿದ್ರೆ ಒಂದು ಕಳ ಬಂದುಬಿಡುತ್ತೆ ಫ್ರೆಂಡ್ಸ್ ಕೈಗೆ. ನನ್ನ ಕೈ ಅಂತೂ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನೇ ತಾರೀಫ್ ಮಾಡ್ತಾಯಿದ್ದೀನಿ ನೋಡಿರಿ, ನಿಮ್ಗೆ ಹೆಂಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನೀವು ಒಂದು ಕಮೆಂಟ್ ಹಾಕಿ. ನನಗಿಷ್ಟವಾದ ಬಳೆಗಳು ಅಂತೂ ತೊಗೊಳೋದಾಯಿತು ಫ್ರೆಂಡ್ಸ್. ನಾವು ಮತ್ತೆ ಹೋಗ್ತಾ ಇದ್ವಿ. ಹೋಗುವಾಗ ದಾರಿಯಲ್ಲಿ ಟೀ ಸ್ಟಾಲ್ ಇತ್ತು ಫ್ರೆಂಡ್ಸ್, ಚಿಕ್ಕದಾದ. ಅದರಲ್ಲಿ ಮತ್ತು ನಮ್ಮ ಹಸ್ಬೆಂಡು ಇದು ಟೀ ಕುಡಿತಾ ಇದ್ದರು ಫ್ರೆಂಡ್ಸ್. ಸಾಯಂಕಾಲ ಟೈಮಲ್ಲ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ಇವಾಗ ಇಲ್ಲಿ ನಿಲ್ಲಿಸಿದ್ದಾರೆ ನೋಡಿರಿ, ಟೀ ಕುಡಿತಾ ಇದ್ದಾರೆ. ಆಯಿತು, ಟೀ ಕುಡಿದಾಗಿಂದ ಮತ್ತೆ ನಮ್ಮ ಪ್ರಯಾಣ ಕಂಟಿನ್ಯೂ ಮಾಡಿದ್ವಿ ಫ್ರೆಂಡ್ಸ್. ನೋಡಿ ಎಷ್ಟು ತಣ್ಣಗೆ ಕ್ಲೈಮೇಟ್ ತುಂಬಾ ತಣ್ಣಗೆ ಇತ್ತು ಫ್ರೆಂಡ್ಸ್. ಮಳೆ ಬರುತ್ತೇನೋ ಅನ್ನೋ ಥರ ಇತ್ತು. ಮಳೆ ಬರೋಕ್ಕಿಂತ ಮುಂಚೆಯೇ ನಾವು ನಮ್ಮೂರಿಗೆ ತಲುಪಿದ್ವಿ.
ನೋಡಿ ಫ್ರೆಂಡ್ಸ್, ಇವಾಗ ಮನೆಗೆ ಬಂದಾಯಿತು. 5 ಗಂಟೆಗೆ ಬಂದ್ವಿ ಫ್ರೆಂಡ್ಸ್. ನಾವು 5 ಗಂಟೆಗೆ ಬಂದ್ವಿ. ಮಕ್ಕಳನ್ನು ಸ್ಕೂಲಿಂದ ಬಂದ್ಬಿಟ್ಟಿದ್ರು. ಅವ್ರು 4:20ಕ್ಕೆ ಬರೋದು, ಬಂದಿದ್ರು ಫ್ರೆಂಡ್ಸ್. ಇವಾಗ ನೋಡಿ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆನೂ ರೆಡಿ ಆಗ್ತಾ ಇದೆ. ಮತ್ತು ನಮ್ಮ ಅಪ್ಪಾಜಿ ಅದು ತಿನ್ನೋಕ್ಕೆ ಮಕ್ಕಳಿಗೆ ಕೊಟ್ಟು ಕಳ್ಸಿದ್ರಲ್ಲ ಫ್ರೆಂಡ್ಸ್, ಏನೆಲ್ಲ ಇದೆ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಏನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅಂದರೆ ಡ್ರ್ಯಾಗನ್ ಫ್ರೂಟ್ಸ್ ಮತ್ತು ದಾಳಂಬ್ರಿ ಮತ್ತು ಜಲೇಬಿ. ಇಲ್ಲಿ ನೋಡಿ ಕಪ್ ಕೇಕ್, ಇದು ಎಗ್ ಪಫ್ಸ್ ನೋಡಿ, ಎಗ್ ಪಫ್ಸ್ ಇಷ್ಟೆಲ್ಲ ಕೊಟ್ಟು ಕಳಿಸಿದ್ದಾರೆ ನೋಡಿ ಫ್ರೆಂಡ್ಸ್. ಓಕೆ, ಇವಾಗ ಮಕ್ಕಳಿಗೆ ಕೊಟ್ಬಿಡ್ತೀನಿ ಫಸ್ಟ್ ಆಫ್ ಆಲ್ ತಿನ್ನೋಕ್ಕೆ, ಅವ್ರಿಗೂ ಹಸಿವು ಆಗ್ತಾಯಿದೆ. ಓಕೆ, ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಳೆ ಚೆನ್ನಾಗಿ ಕಾಣಿಸ್ತಾ ಇದ್ದೀನ? ಒಂದು ಕಮೆಂಟ್ ಹಾಕಿ. ನನಗಂತೂ ಈ ಥರ ಕಲರ್ಫುಲ್ಲಾಗಿ ಬಳೆ ಉಟ್ಕೊಳ್ಳೋದು ತುಂಬ ಇಷ್ಟ ಫ್ರೆಂಡ್ಸ್. ತುಂಬ ದಿನ ಆಯಿತು ಉಟ್ಕೊಂಡಿದ್ದಿಲ್ಲ, ಇವಾಗ ಉಟ್ಕೊಂಡಿದ್ದೀವಿ, ತುಂಬ ಖುಷಿ ಆಗ್ತಾಯಿದೆ ನೋಡಿ. ಹೇಗೆ ಕಾಣಿಸ್ತಾ ಇದೆ ಅಂತ ಒಂದು ಕಮೆಂಟ್ ಪ್ಲೀಸ್. ಓಕೆ, ಅಡುಗೆ ಮಾಡೋದನ್ನು ಆಯಿತು ಫ್ರೆಂಡ್ಸ್. ಮಕ್ಕಳಿಗೆ ಅದು ಎಗ್ ಪಫ್ಸ್ ಅದೆಲ್ಲ ಕೊಟ್ಟಿದ್ದೆಲ್ಲ ಅವ್ರು ತಿಂತಾ ಇದ್ದಾರೆ. ಅಡುಗೆನೂ ಕಂಪ್ಲೀಟ್ ಆಯಿತು ನೋಡಿ. ಏನು ಮಾಡಿದ್ದೀನಿ ಅಡುಗೆ ಅಂತೇಳಿ ನೋಡಿ ಫ್ರೆಂಡ್ಸ್. ಬೇಳೆ ಮೊಸರು ದಾಲ್, ಮೊಸರು ದಾಲ್ ಮಾಡಿದ್ದೀನಿ. ಓಕೆ, ಇಲ್ಲಿ ರೈಸ್ ಮಾಡಿದ್ದೀನಿ, ಬಿಸಿದೆ. ಇಲ್ಲಿ ನೋಡಿ, ಇದು ಹಾಗಲಕಾಯಿ ಫ್ರೆಂಡ್ಸ್, ಹಾಗಲಕಾಯಿ ಚಿಪ್ಸ್ ಮಾಡ್ತಾಯಿದ್ದೀನಿ ನಾನು. ಒಂದು ಅರ್ಧ ತಾಸು ಮುಂಚೆನೇ ಇದು ಮಸಾಲೆ ಎಲ್ಲ ಹಚ್ಚಿಬಿಟ್ಟು ಇಟ್ಟಿದ್ದೆ ಫ್ರೆಂಡ್ಸ್. ಇವಾಗ ಇಲ್ಲಿ ಎಣ್ಣೆ ಬಿಸಿ ಆಗ್ತಾಯಿದೆ. ಪಕೋಡನ ಅಂತಾರೆ, ಕರೇಲ ಪಕೋಡ ಮತ್ತು ಇಲ್ಲಾಂದರೆ ಕರೇಲ ಚಿಪ್ಸನ್ನು ಅನ್ಬೋದು. ಇವಾಗ ಫ್ರೈ ಮಾಡ್ತೀನಿ ಫ್ರೆಂಡ್ಸ್. ಎಣ್ಣೆ ಬಿಸಿ ಆಗಿಬಿಟ್ಟಿದೆ ಫ್ರೆಂಡ್ಸ್, ಎಣ್ಣೆ ತುಂಬ ಬಿಸಿ ಆಗಿಬಿಟ್ಟಿದೆ. ಸ್ವಲ್ಪ ಹುಡುಗರು ತುಂಬ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಇದು ಚೆನ್ನಾಗಿ ಟೇಸ್ಟ್ ಆಗುತ್ತೆ, ಕಹಿ ಆಗಲ್ಲ ಫ್ರೆಂಡ್ಸ್. ಇದು ಕಹಿ ಇರಲ್ಲ ಈ ಥರ ಮಾಡಿದರೆ, ಹೆಲ್ದಿನೂ ಇರುತ್ತೆ, ತಿನ್ನೋಕ್ಕೂ ಟೇಸ್ಟಿನೂ ಇರುತ್ತೆ. ನೋಡಿ ಫ್ರೆಂಡ್ಸು, ಇಷ್ಟು ಫ್ರೈ ಆದರೆ ಸಾಕು. ನೋಡಿ ಫ್ರೆಂಡ್ಸು, ಫ್ರೈ ಆದ ನಂತರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಇದು ಹೆಲ್ತಿಗೂ ಒಳ್ಳೆಯದು, ಮತ್ತು ಮಕ್ಕಳಿಗೆ ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡಿದರೆ. ಪಲ್ಯ ಮಾಡಿದರೆ ತಿನ್ನಲ್ಲ ಫ್ರೆಂಡ್ಸ್ ನಮ್ಮನೇಲಿ, ಅದಕ್ಕೋಸ್ಕರ ನಾನು ಇದೇ ಥರ ಮಾಡೋದು. ನನಗೂ ಇಷ್ಟ, ಮಕ್ಳಿಗೂ ಇಷ್ಟ ನೋಡಿರಿ. ನೀವು ಒನ್ ಟೈಮ್ ಟ್ರೈ ಮಾಡಿ ಈ ಥರ. ಆದರೆ ಏನೆಲ್ಲ ಹಾಕಿ ಮಾಡಬೇಕಂತ ಹೇಳಿ ಇನ್ನು ಇದರಲ್ಲಿ ರೆಸಿಪಿ ತೋರಿಸಿಲ್ಲ. ನೆಕ್ಸ್ಟ್ ಟೈಮ್ ನಾನು ಇದರದ್ದು ರೆಸಿಪಿ ತೋರಿಸ್ತೀನಿ ಫ್ರೆಂಡ್ಸು. ತುಂಬಾ ಈಸಿಯಾಗಿ ಮಾಡ್ಬೋದು, ಟೇಸ್ಟಿಯಾಗಿ ಮಾಡ್ಬೋದು. ಓಕೆ, ಫ್ರೈ ಮಾಡಿದ ನಂತರ ಬಿಸಿ ಇದೆ, ಈ ಥರ ಖಡಕ್ಕಾಗಿ ಫ್ರೈ ಮಾಡಬೇಕು. ತಿನ್ನೋಕ್ಕೆ ಟೇಸ್ಟಿಯಾಗಿಯೂ ಇರುತ್ತೆ, ಚೆನ್ನಾಗಿಯೂ ಇರುತ್ತೆ ಫ್ರೆಂಡ್ಸು.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಮತ್ತು ಇವತ್ತಿನ ರೆಸಿಪಿ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ. ರೆಸಿಪಿ ಅಂದರೂ ನಾನು ತೋರಿಸಿಲ್ಲ, ಏನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ಇವತ್ತಿನ ವ್ಲಾಗು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ. ಮತ್ತು ವಿಶೇಷತೆ ಅಂದರೆ ನನ್ನ ಬಳೆಗಳು <laughs> ನಿಮಗೆ ಹೇಗೆ ಅನಿಸಿತ್ತು ಅಂತ ಹೇಳಿ, ನಿಮಗೂ ಇಷ್ಟನಾ ಈ ಥರ ಬಳೆಗಳು ಅಂತ ಹೇಳಿಬಿಟ್ಟು ಒಂದು ಕಮೆಂಟ್ ಹಾಕಿ. ಓಕೆನಾ? ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ.